Hi friends, welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ರವೆ ಲಡ್ಡು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಸಿಯಾಗಿ ಹತ್ತು ಹದಿನೈದು ನಿಮಿಷದೊಳಗೆ ನಾವು ರೆಡಿ ಮಾಡ್ಬೋದು. ಇದು ರವೆ ಅಥವಾ ಸಜ್ಜಿಗೆ ಅಥವಾ ಇಂಗ್ಲೀಷ್ನಲ್ಲಿ ಸೆಮೋಲಿನಾ ಅಂತ ಹೇಳ್ತೇವೆ, ಅದರಲ್ಲಿ ಮಾಡಿರೋದು. ನೋಡಿ, ಇದಕ್ಕೆ ಒಂದು ಕಪ್ನಷ್ಟು ನಾನು ರವೆ ತಗೊಂಡಿದ್ದೇನೆ, ಬಾಂಬೆ ರವೆ ತಗೊಂಡಿದ್ದೇನೆ. ಹಾಗೆ ಅರ್ಧ ಕಪ್ನಷ್ಟು ಸಕ್ಕರೆ, ಹಾಗೆ ಅರ್ಧ ಕಪ್ನಷ್ಟು ಕೊಬ್ಬರಿ, ಅಂದರೆ ಒಣ ಕೊಬ್ಬರಿ ತಗೊಂಡಿದ್ದೇನೆ. ಒಣ ಕೊಬ್ಬರಿದು ಸಿಪ್ಪೆ, ಹೊರಗಿನ ಸಿಪ್ಪೆ ತೆಗೆದು ಕಟ್ ಮಾಡಿ ನಾನು ಗ್ರೈಂಡ್ ಮಾಡಿರೋದು. ಇಲ್ಲಿ ಸಕ್ಕರೆಗೆ ಸ್ವಲ್ಪ ಏಲಕ್ಕಿ ಹಾಗೆ ಒಂದು ಪುಡಿ ಮಾಡಿದೆ. ನೋಡಿ, ಒಂದು ಬಾಣಲೆಗೆ ಒಂದು ಮೂರು ಚಮಚದಷ್ಟು ತುಪ್ಪ ಹಾಕಿ ಫಸ್ಟ್ ಗೋಡಂಬಿಯನ್ನು ಹುರಿಬೇಕು. ನೋಡಿ, ಬ್ರೌನ್ ಕಲರ್ ತನಕ ಬರುವ ತನಕ ಹುರಿಬೇಕು. ಆಮೇಲೆ ನಮಗೆ ಎಷ್ಟು ಬೇಕಷ್ಟು ದ್ರಾಕ್ಷಿ, ಇಲ್ಲಿ ಬಾದಾಮಿ ಬೇಕಿದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಗೋಡಂಬಿ ಹಾಗೆ ದ್ರಾಕ್ಷಿಯನ್ನು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿ ಅದನ್ನು ಬೇರೆ ಪ್ಲೇಟಿಗೆ ಹಾಕಬೇಕು. ಆಮೇಲೆ ಈ ತುಪ್ಪದಲ್ಲಿ ನಾವು ಒಂದು ಕಪ್ನಷ್ಟು ಸಜ್ಜಿಗೆ ತಗೊಂಡಿದ್ವಲ್ಲ, ಅದನ್ನು ಕೂಡ ಹುರಿಬೇಕು. ಒಂದು ಐದು ನಿಮಿಷ ತನಕ ಹುರಿತಾ ಇರಬೇಕು. ನಾವು ಅದನ್ನು ಅರ್ಧದಲ್ಲಿ ಬಿಡೋ ಹಾಗಿಲ್ಲ, ಯಾಕಂದರೆ ತಳ ಹಿಡಿದ ಹಿಡಿಯತ್ತೆ. ಹಾಗಾಗಿ ಒಂದು ಐದು ನಿಮಿಷ ತನಕ ಒಂದು ಸ್ಮೆಲ್ ಬರ ಬರುವ ತನಕ ನಾವು ಅದನ್ನು ಹುರಿತಾ ಇರಬೇಕು. ಲೋ ಫ್ಲೇಮಲ್ಲಿ ಇಟ್ಟು ಹುರಿಬೇಕು. ಇದಕ್ಕೆ ಸಕ್ಕರೆ ಡೈರೆಕ್ಟಾಗಿ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನಿಲ್ಲಿ ಪೌಡರ್ ಮಾಡಿ ಹಾಕ್ತಾ ಇದ್ದೀನಿ. ಅದಕ್ಕೆ ಫ್ಲೇವರಿಗೆ ಸ್ವಲ್ಪ ಏಲಕ್ಕಿ ಹಾಕಿದರೆ ಒಳ್ಳೆಯದಾಗತ್ತೆ. ಅದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ನೋಡಿ, ಫಸ್ಟು ಗೋಡಂಬಿ ಹಾಗೆ ದ್ರಾಕ್ಷಿಯನ್ನು ಫ್ರೈ ಮಾಡಿದ ತುಪ್ಪದಲ್ಲೇ ನಾನು ಸಜ್ಜಿಗೆಯನ್ನು ಒಂದು ಮೂರು ನಾಲ್ಕು ನಿಮಿಷದಷ್ಟು ಫ್ರೈ ಮಾಡಿ ಆದಮೇಲೆ ನಾವು ಅರ್ಧ ಕಪ್ನಷ್ಟು ಒಣ ಕೊಬ್ಬರಿ ತಗೊಂಡಿದ್ವಲ್ಲ, ಅದನ್ನು ಕೂಡ ಹಾಕಿ ಫ್ರೈ ಮಾಡಬೇಕು. ಆಗ ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆಗುತ್ತೆ. ಅರ್ಧದಲ್ಲಿ ಒಣ ಕೊಬ್ಬರಿ ಹಾಕಿದ ಮೇಲೆ ನಾವು ಸಕ್ಕರೆ ಪುಡಿ ಮಾಡಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡಬೇಕು. ಇಲ್ಲಿ ಒಂದು ಟಿಪ್ಸ್ ಏನಂದರೆ, ನಾವು ಒಣ ಕೊಬ್ಬರಿ ಅರ್ಧ ಕಪ್ ಮಾತ್ರ ತೆಗೊಳ್ಬೇಕು. ಸ್ವಲ್ಪ ಜಾಸ್ತಿ ಆದರೆ ಹಾಲು ಸ್ವಲ್ಪ ಕಮ್ಮಿ ಹಾಕಬೇಕಾಗತ್ತೆ, ಯಾಕಂದರೆ ಅದರಲ್ಲಿ ಒಂಥರ ಪಸೆ ಟೈಪ್ ಇರುತ್ತಲ್ವ ಒಣ ಕೊಬ್ಬರಿಯಲ್ಲಿ. ಹಾಗಾಗಿ ಒಣ ಕೊಬ್ಬರಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಸಕ್ಕರೆ ಪುಡಿ ಮಾಡಿದ್ವಲ್ಲ, ಅದನ್ನು ಕೂಡ ಫ್ರೈ ಮಾಡಬೇಕು. ಆಮೇಲೆ ನಾವು ಫ್ರೈ ಮಾಡಿಟ್ಟ ಗೋಡಂಬಿ ಹಾಗೆ ದ್ರಾಕ್ಷಿಯನ್ನು ಅದನ್ನು ಕೂಡ ಹಾಕಿ ಫ್ರೈ ಮಾಡಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ರವೆ ಲಡ್ಡು ನಾವು ಕ್ವಿಕ್ಕಾಗಿ ಮನೆಯಲ್ಲಿ ಏನು ತಿಂಡಿ ಇಲ್ಲದಿರುವಾಗ ನಾವು ಕ್ವಿಕ್ ಕ್ವಿಕ್ಕಾಗಿ ಈ ಥರ ಮಾಡ್ಬೋದು. ನೋಡಿ, ನಾನಿಲ್ಲಿ ಅರ್ಧ ಕಪ್ನಷ್ಟು ಹಾಲು ತಗೊಂಡಿದ್ದೆ, ಬಟ್ ನಾನೆಲ್ಲ ಹಾಕಲಿಲ್ಲ, ಸ್ವಲ್ಪ ಉಳಿದಿಟ್ಟಿದ್ದೇನೆ. ಲಾಸ್ಟಿಗೆ ಬೇಕಿದ್ದರೆ ಹಾಕ್ಬೋದು ಅಂತ, ಬಟ್ ನಾನದು ಹಾಕಿಲ್ಲ, ಸ್ವಲ್ಪ ಸಾಕಾಗತ್ತೆ. ನೋಡಿ, ನೋಡ್ಬೋದು ನೀವು. ಸ್ವಲ್ಪ ಹಾಕಿ ಸ್ವಲ್ಪ ಫ್ರೈ ಮಾಡಿದ ಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಬೇಕು. ನೋಡಿ, ಇದು ಸಕ್ಕರೆ ಪಾಕ ಮಾಡದೆ ನಾವು ರವೆ ಲಡ್ಡು ಮಾಡಿರುವುದು. ಹಾಗಾಗಿ ಹಾಲು ಹಾಕಿರೋದ್ರಿಂದ ಇದೊಂದು ಜಾಸ್ತಿ ಟೈಮ್ ಮಾಡ ಇಡೋಕ್ಕಾಗಲ್ಲ, ಯಾಕಂದರೆ ಒಂದು ಒನ್ ವೀಕ್ ತನಕ ಲಾಸ್ಟ್ ಇಡ್ಬೋದು, ಯಾಕಂದರೆ ಹಾಲು ಹಾಕಿರ್ತೀವಲ್ವ. ಸಕ್ಕರೆ ಪಾಕದಲ್ಲಿ ಮಾಡಿದ್ರೆ ತುಂಬ ದಿವಸ ಇಡ್ಬೋದು. ರವೆ ಲಡ್ಡು ವಿಧ ವಿಧ ಟೈಪಲ್ಲಿ ಮಾಡ್ತಾರೆ. ಒಂದು ಸಕ್ಕರೆ ಪಾಕದಲ್ಲಿ ಮಾಡ್ತಾರೆ, ಸಕ್ಕರೆ ಪಾಕ ಹಾಕದೆ ಕೂಡ ಮಾಡ್ತಾರೆ, ಬೆಲ್ಲದಲ್ಲೂ ಕೂಡ ಮಾಡ್ತಾರೆ. ನೋಡಿ, ಈಗ ರೆಡಿ ಆಗಿದೆ. ನಮಗೆ ಯಾವ ಸೈಜ್ ಬೇಕು, ಸಣ್ಣ ಸೈಜ್ ಅಥವಾ ದೊಡ್ಡ ಸೈಜ್, ಯಾವ ಸೈಜಲ್ಲಿ ಬೇಕಿದ್ದರೂ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಯಾವುದು ಬೇಕಿದ್ದರೂ ಆ್ಯಡ್ ಮಾಡ್ಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕ್ವಿಕ್ಕಾಗಿ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ನಮಗೆ ರವೆ ಲಡ್ಡು ಮಾಡ್ಬೋದು. ವಿಧ ವಿಧ ಟೈಪಲ್ಲಿ ಮಾಡ್ಬೋದು. ನಾನು ಇನ್ನೊಂದು ಸಲ ಸಕ್ಕರೆ ಪಾಕದಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಒಣ ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕಿದರೆ ಹಾಲು ಸ್ವಲ್ಪ ಕಮ್ಮಿ ಹಾಕಿ, ಆಗ ನಮಗೆ ಚೆನ್ನಾಗಿ ಬರುತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸದಾಗಿ ಚಾನಲ್ ನೋಡಿರೋದಾದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಅರ್ಧ ಕಪ್ನಷ್ಟು ಹಾಲು ತಗೊಂಡಿದ್ದೆ, ಬಟ್ ಅದರಲ್ಲಿ ಸ್ವಲ್ಪ ಉಳಿದಿದೆ, ನಾನೆಲ್ಲ ಹಾಕಿಲ್ಲ. ಹಾಗಾಗಿ ನೀವು ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ಬೇಕಿದ್ದು ತಗೊಳ್ಬೋದು, ಒಣ ಕೊಬ್ಬರಿ ಜಾಸ್ತಿ ತಗೊಂಡಿದ್ರೆ. Thanks for watching.